Chikmagalur ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಜನಪರವಾಗಿರ್ತಕ್ಕಂಥ, ಜನರ ದೈನಂದಿನ ಬದುಕಿನ ಜೊತೆಗೆ ಸಂಬಂಧ ಹೊಂದಿ ಜನರ ಕಷ್ಟ ಸುಖಕ್ಕೆ ಸ್ಪಂದಿಸೋದ್ರ ಜೊತೆ ಜೊತೆಗೆ ಜನನಾಯಕತ್ವವನ್ನ ಗಳಿಸಿ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ಮಟ್ಟದವರೆಗೆ ಪಕ್ಷ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನು ಸಲ್ಲಿಸ್ತೇನೆ.
ಮಾಜಿ ಸಚಿವರಾದ ಸಿಟಿ ರವಿ ಅವರು ಮಾತನಾಡಿ, ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಸೋತಿದೆ ಎಂದು ಯಾವೊಬ್ಬ ಕಾರ್ಯಕರ್ತರೂ ಕೂಡ ಹತಾಶರಾಗದೆ ಪಕ್ಷ ಸಂಘಟನೆಯಲ್ಲಿ ತೊಡಗಿ ಪಕ್ಷದ ಬೆಳವಣಿಗೆಗೆ ಶ್ರಮವಹಿಸಬೇಕು ಎಂದು ಹೇಳಿದರು.
ಸವಾಲುಗಳಿದಾವೆ ನಮಗೆ, ಸವಾಲುಗಳು ಹೊಸದೇನಲ್ಲ, ಅಥವಾ ಬಹಳ ಹಿಂದೆ ಕಷ್ಟಪಡ್ತಿದ್ವಲ್ಲ ಅಷ್ಟು ಕಷ್ಟಪಡುವಂತ ಪರಿಸ್ಥಿತಿಯಲ್ಲೂ ಇಲ್ಲ. ಮೈ ಮರೆಯದೆ ಪಕ್ಷನಿಷ್ಠೆ ಮತ್ತು ಪರಿಶ್ರಮಕ್ಕೆ ಆದ್ಯತೆ ಕೊಟ್ಟು, ನಾನು ಯಾವಾಗಲೂ ಅಭ್ಯಾಸ ವರ್ಗದಲ್ಲಿ ಒಂದು ಮಾತು ಹೇಳ್ತಾ ಇದ್ದೆ, ಶಕ್ತಿ ಇಲ್ಲದ ಭಕ್ತಿ ನಿರುಪಯೋಗಿ, ಭಕ್ತಿ ಇಲ್ಲದ ಶಕ್ತಿ ಅಪಾಯಕಾರಿ ಅಂತ ಹೇಳಿ.
ದ್ರೌಪದಿ ಮುರ್ಮು ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡ್ತಾರೆ. ಅನಂತಕುಮಾರ್ ಹೆಗಡೆ ಅವ್ರ ಬಗ್ಗೆ ಏನೋ ಮಾತಾಡಬಾರ್ದು, ಕಾಂಗ್ರೆಸ್ಸಿನ ಮನಸ್ಥಿತಿ ಯಾಗಿರುತ್ತೆ ಅಂತ. ಅವ್ರು ಯಾರು ಬೇಕಾದ್ರ ಮೇಲೂ ಏಕವಚನದಲ್ಲಿ ಪದಪ್ರಯೋಗ ಮಾಡಬಹುದು. ಜಗತ್ತು ಒಪ್ಪಿರ್ತಕ್ಕಂಥ ಮೋದಿಜಿ ಅವ್ರ ಮೇಲೂ ಏಕವಚನ ಪದಪ್ರಯೋಗ ಮಾಡಬಹುದು. ಈ ರಾಷ್ಟ್ರದ ಅತ್ಯುನ್ನತ ಸ್ಥಾನ ಪ್ರಥಮ ಪ್ರಜೆಗೂ ಕೂಡ ಏಕವಚನ ಪದಪ್ರಯೋಗ ಮಾಡಬಹುದು. ಅದಕ್ಕೆ ಕೊಡ್ತಕ್ಕಂಥ ಕಾರಣ ಏನು? ನಾನು ಹಳ್ಳಿಯಿಂದ ಬಂದಿದ್ದೀನಿ, ಹಳ್ಳಿಯ ಸೊಗಡು.
5 ರಾಜ್ಯಗಳ ಉಪಚುನಾವಣೆಯ ಫಲಿತಾಂಶದ ನಂತರ ಹತಾಶರಾಗಿದ್ದಾರೆ. ಬೇರೆ ಬೇರೆ ಏಜೆನ್ಸಿಗಳ ಸರ್ವೆ, ನ್ಯೂಸ್ ಚಾನೆಲ್ಗಳ ಸರ್ವೆಯೂ ಕೂಡ ಮತ್ತೆ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಎನ್ನುವಂಥ ರಿಪೋರ್ಟನ್ನು ಕೊಟ್ಟಿದ್ದಾವೆ ಆಸ್ ಪರ್ the survey. ಅದಾದ ನಂತರ ಹತಾಶರಾಗಿರ್ತಕ್ಕಂಥ ಕಾಂಗ್ರೆಸ್ ದೇಶ ಒಡೆಯುವ, ಜಾತಿ ಒಡಿತಕ್ಕಂಥ, ಪರಸ್ಪರನ ಎತ್ಕಟ್ಟತಕ್ಕಂಥ ಅಪಾಯಕಾರಿ ರಾಜಕೀಯ ಆಟವನ್ನು ಆಡ್ತಾ ಇದ್ದಾರೆ. ಹಿಂದೆ ಪಂಜಾಬ್ನಲ್ಲಿ ಕಾಂಗ್ರೆಸ್ ಒಂದು ತಪ್ಪು ಮಾಡಿತ್ತು. ಅಕಾಲಿ ದಳವನ್ನು ದುರ್ಬಲಗೊಳಿಸಬೇಕು ಅಂತ ಹೇಳಿ ಬಿಂದ್ರನ್ವಾಲೆಯನ್ನು ಎತ್ಕಟ್ಟಿದ್ರು. ಪರಿಣಾಮ ಖಲಿಸ್ತಾನ್ ಚಳವಳಿ ಹುಟ್ಕೊಳ್ತು, ಭಯೋತ್ಪಾದನೆ ಬೆಳೀತು. ಆ ಭಯೋತ್ಪಾದನೆಗೆ ಶ್ರೀಮತಿ ಇಂದಿರಾ ಗಾಂಧಿಯವರು ಬಲಿಯಾಗಬೇಕಾಯಿತು. ರಾಜಕೀಯ ಲಾಭಕ್ಕೆ LTTಗೆ ಬೆಂಬಲ ಕೊಡೋ ನೀತಿಯನ್ನು ರಾಜೀವ್ ಗಾಂಧಿಯವರು ಎದುರಿಸಿದ್ರ ಪರಿಣಾಮ, ಅದನ್ನು LTTಗೆ ಬೆಂಬಲ ಕೊಡೋ ನೀತಿನ ಅಳವಡಿಸ್ಕೊಂಡ ಪರಿಣಾಮ LTTಯ ಭಯೋತ್ಪಾದನೆಗೆ ಕೊನೆಗೆ ರಾಜೀವ್ ಗಾಂಧಿಯವರೇ ಬಲಿಯಾಗಬೇಕಾಯಿತು. ಆದರೆ ಇತಿಹಾಸದ ತಪ್ಪುಗಳಿಂದ ಕಾಂಗ್ರೆಸ್ ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಈಗ ತನ್ನ ರಾಜಕೀಯ ಲಾಭಕ್ಕೆ ಸುಳ್ಳನ್ನೇ ಹೇಳ್ತಾ, ಸುಳ್ಳಿನ ಸರಮಾಲೆನೇ ಸರಿ ಹೇಳ್ತಾ ಹೇಳ್ತಾ ಸುಳ್ಳನ್ನೇ ಸತ್ಯ ಅಂತ ಬಿಂಬಿಸುವಂಥ ಒಂದು ಷಡ್ಯಂತ್ರದ ರಾಜಕಾರಣದಲ್ಲಿ ತೊಡಗಿದೆ. ಇತ್ತೀಚೆಗೆ ಕಾಂಗ್ರೆಸ್ ಸಂಸದ DK Suresh ಅವರು ಕೇಂದ್ರದಿಂದ ನಮಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರು. ದಕ್ಷಿಣವನ್ನೇ ಒಂದು ಪ್ರತ್ಯೇಕ ರಾಷ್ಟ್ರ ಮಾಡಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಇದೊಂದು ಅಪಾಯಕಾರಿ ರಾಜಕೀಯ ಆಟವನ್ನು ಅವರು ಆಡ್ತಾ ಇದ್ದಾರೆ. ತನ್ನ ಸ್ವಾರ್ಥಕ್ಕಾಗಿ ದೇಶ ಒಡೆಯುವ ಸಂಚನ್ನು ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಕಸರತ್ತು ಮಾಡಿದ್ರು. ಅವರು ವಕೀಲರು, ಕನ್ವಿನ್ಸ್ ಮಾಡೋಕ್ಕಾಗದೇ ಇದ್ರೆ ಕನ್ಫ್ಯೂಸ್ ಮಾಡುವಂತ ಒಂದು ಗಂಟೆ ಪತ್ರಿಕಾಗೋಷ್ಠಿನಲ್ಲಿ ಕನ್ಫ್ಯೂಸ್ ಮಾಡಿದ್ದೇ ಜಾಸ್ತಿ ಅವರು. ನಾನು ಅವರಿಗೆ ಬಹಳ ಸಿಂಪಲ್ ಆಗಿ ಕೇಳ್ತೀನಿ, ನೀವೊಂದು ಶ್ವೇತಪತ್ರ ಹೊರಡಿಸಿ. 2004ರಿಂದ 14ರವರೆಗೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ರಾಜ್ಯಕ್ಕೆ ಕೊಟ್ಟಂತ ತೆರಿಗೆ ಪಾಲು ಹಣ ಎಷ್ಟು?
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಜೀವರಾಜ್, ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರಡಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ರಾಜ್ಯ ಕಾರ್ಯದರ್ಶಿ ಅಂಬಿಕಾ ಹುಲಿನಾಯಕ್ ಹಾಗೂ ಇನ್ನಿತರರು ಇದ್ದರು.